ತಮ್ಮ ಹೆಸರು ಸರ್?
ಬಸವರಾಜ್,
ಬೆಂಗಳೂರಲ್ಲಿ ಯಾವ ಕ್ಷೇತ್ರ?
ಬೆಂಗಳೂರು ದಕ್ಷಿಣ.
ದಕ್ಷಿಣ ಕ್ಷೇತ್ರ. ಈಗ ಹಾಲಿ ಎಂ ಪಿ ಯಾರು ಸರ್ ಅದು?
ತೇಜಸ್ವಿ ಸೂರ್ಯ.
ಸರ್, ಈಗ ಅವ್ರ ವರ್ಚಸ್ ಹೇಗಿದೆ ಸರ್? ಈ ಆ, ಮತ್ತೆ ಏನಾದರೂ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಬೇರೆ ಏನಾದರೂ ಕಾಂಪಿಟೇಷನ್ ಇದೆಯಾ?
ಬೇರೆ ಅನ್ನೋದಕ್ಕಿಂತ, ಕಾಂಪಿಟೇಷನ್ ಅನ್ನೋದಕ್ಕಿಂತ ಇವತ್ತು ಈ ದೇಶಕ್ಕೆ ಮೋದಿ, ಮೋದಿ ಅಲೆಯಲ್ಲಿ ಇವರೆಲ್ಲ ಗೆದ್ದು ಬರ್ತಾರೆ, ಅದರಲ್ಲಿ ನೋ ಡೌಟ್. ಓಟ್ ಹಾಕ್ತಿದ್ದವರು ಈ ಸಾರಿ ಓಟ್ ಹಾಕ್ಬೇಕು ಬಿ ಜೆ ಪಿಗೆ ಅಂತ ತೀರ್ಮಾನ ಆಗಿದೆ.
ಅಂದರೆ ಕಳೆದ ಹತ್ತು ವರ್ಷದಕ್ಕಿಂತ ಈಗ ಹತ್ತು ವರ್ಷ ಆಡಳಿತ ಮಾಡಿದ್ರು ಮೋದಿಯವರು, ಆ, ಈಗ ವೇವ್ ಏನಾದರೂ ಅಥವಾ ವರ್ಚಸ್ ಜಾಸ್ತಿ ಆಯ್ತಾ?
ಹತ್ತು ವರ್ಷಕ್ಕಲ್ಲ, ಇನ್ನು ಇಪ್ಪತ್ತು ವರ್ಷಕ್ಕೆ ಇಂಡಿಯಾ ಮುಂದುವರಿಯುವಂಥ ವ್ಯವಸ್ಥೆ ಮೋದಿಯವರಿಂದ ಆಗಿದೆ. ವರ್ಚಸ್ಸು ದಿನೇ ದಿನೇ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ವಿರೋಧ ಪಕ್ಷದವರು ವಿರೋಧ ಪಕ್ಷದಲ್ಲೇನೇ ಕೂರ್ಬೇಕಾಗ್ತದೆ.
ಸರ್, ಕೆಲವರು ಅಂತಾರೆ ಈ ಮೋದಿ ಅವರ ಆಡಳಿತ ಕಾಣಿಸೋದಿಲ್ವಲ್ಲ, ಏನು ಬರೀ ಹೇಳ್ತಾನೆ ಇರ್ತಾರೆ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ, ಬಟ್ ಏನು ರೀಚ್ ಆಗ್ತಾ ಇಲ್ವಲ್ಲ ಜನಗಳಿಗೆ.
ಅದು ಕುಣಿಲಾರ್ದವ್ರು ನೆಳೆಲ್ಲ ಡೊಂಕು ಅಂತ. ಈಗ ಕೆಲವರು ಏಜೆನ್ಸಿ, ಗ್ಯಾಸ್ ಏಜೆನ್ಸಿ ಕಾಂಗ್ರೆಸ್ಸಿನ ಶಾಸಕರು ತೆಗೆದುಕೊಂಡಿದ್ದಾರೆ. ಅವರು ಆ ಏಜೆನ್ಸಿ ಮೇಲೆ ಮೋದಿಯವ್ರ ಫೋಟೋ ಹಾಕ್ಬೇಕಾದ್ರೆ ಚಿ ಚಿಂತೆ ಆಗಿದೆ ಅವರಿಗೆ. ಅದಕ್ಕೇನು ಹೇಳ್ತಾರೆ ಅಂತಂದರೆ, ಮೋದಿಯವ್ರಿಗೆ ಹೆಸರು ಬರ್ತದೆ, ನಾನು ಇಷ್ಟು ದಿವಸ ಅವರ ಹೆಸರು ಹೇಳ್ಕೊಂಡು ಅವು ಕೇಂದ್ರ ಸರ್ಕಾರದ ನಾನು ಕೊಟ್ಟೆ ನಾನು ಕೊಟ್ಟೆ ಅಂದ್ಕೊಂಡು ತಿರುಗ್ತಿದ್ದವರು ಇವತ್ತು ಮೋದಿಯವ್ರದ್ದು ಅಂತ ಹೇಳ್ಬೇಕಾಯ್ತದಲ್ಲ ಅಂತ ಒಂದು ಕುಂಕುಮ ಮಾತು ಅಷ್ಟೇ ಅವರಿಗೆ. ಇದರಲ್ಲಿ ಯಾವುದೇ ಎರಡನೇ ಮಾತೇ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮತ್ತೆ ಈ ದೇಶದ ನೆ ಈ ಅಜಾತ ಶತ್ರು ವಿಶ್ವ ನಾಯಕ ಅಂತೇನು ಇವತ್ತು ಬಿರುದನ್ನು ಕೊಟ್ಟಿದ್ದಾರೆ, ಮೋದಿಯವರೇ ಪ್ರಧಾನಮಂತ್ರಿ ಆಗ್ತಾರೆ, ಅದರ ಸಂಶಯನೇ ಬೇಡ.
ಸರ್, ಇವಾಗ ರಾಮ ಮಂದಿರ ಉದ್ಘಾಟನೆ ಆಯಿತು, ಅಂದರೆ ಬಾಲ ರಾಮನ್ನ ಪ್ರತಿಷ್ಠಾಪನೆ ಮಾಡೋದು ಹೇಗನ್ಸುತ್ತೆ ಸರ್ ತಮ್ಮ ಅಭಿಪ್ರಾಯ?
ತಾವು ಒಳ್ಳೆ ಜಾಗದಲ್ಲಿ ಒಳ್ಳೆ ಪ್ರಶ್ನೆ ಕೇಳಿದಿರಿ. ನಿಜವಾಗಲೂ ಮೈಸೂರಿನ ಇತಿಹಾಸ ಇಡೀ ದೇಶಕ್ಕೆ ತೋರಿಸಿದಂಥ ಒಬ್ಬ ಯುವರಾಜನಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅಂಥ ಒಬ್ಬ ಶಿಲ್ಪಿ ಇವತ್ತು ಐನೂರು ವರ್ಷದ ಕನಸು ಯಾರ್ಯಾರು ಅದಕ್ಕೆ ಆಗಬೇಕು ಅಂತ ಹಿಂದೆ ಹೋರಾಟ ಮಾಡಿದರು, ಅನೇಕ ಜನ ಇವತ್ತು ನಮ್ಮ ಈ ಮಧ್ಯದಲ್ಲಿ ಇಲ್ಲ. ಅವ್ರನ್ನೆಲ್ಲ ಸ್ಮರಣೆ ಮಾಡುವಂಥ ದಿವಸ ಅಂತ ನಾನು ಭಾವಿಸಿದ್ದೀನಿ. ಅಂಥ ಒಂದು ಮಾನ್ಯರನ್ನ ಸ್ಮರಣೆ ಮಾಡಿ ಕನಸು ನನಸಾಗಬೇಕಾದ್ರೆ ಇಲ್ಲಿವರೆಗಾಗಿ ಒಂದು ಇಟ್ಟಿಗೆ ಸಂಗ್ರಹಣೆಯಿಂದ ಇರ್ಬೋದು, ಚಂದ ವಸೂಲಿಯಿಂದ ಇರ್ಬೋದು, ನಾನು ಸಹಿತ ಆ ಒಬ್ಬ ರಾಮನ ಸೇವೆಗೆ ತೊಡಗಿಸಿದಂಥ ದಿನ ಇವತ್ತು ನಿನ್ನೆ ಯಶಸ್ವಿಯಾಗಿದೆ. ಅಂಥ ಒಂದು ಸುಸಂದರ್ಭದಲ್ಲಿ ಕರ್ನಾಟಕಕ್ಕೂ ಅಯೋಧ್ಯೆಗೂ ಬಾಂಧವ್ಯ ಹೆಂಗಿದೆ ಅಂತ ಹೇಳಿದ್ರೆ, ಪೇಜಾವರ್ಷಿಗಳು ರಾಮನ ಬಾಲರಾಮನ ಪ್ರತಿಷ್ಠಾಪನೆ ಒಳಗಡೆ ಹೋಗಿ ಪ್ರತಿ ಪೂಜೆ ಮಾಡ್ತಾರೆ ಕರ್ನಾಟಕದವರು. ವಿಗ್ರಹ ಕೆತ್ತಂಥ ಮೈಸೂರಿನ ಒಬ್ಬ ಯುವರಾಜ ಉಡುಪಿಯಿಂದ ಬೆಳ್ಳಿ ಗಂಟೆ ಹೋಗುತ್ತೆ, ಬೆಂಗಳೂರಿಂದ ಐನೂರು ಐನೂರು ಕೆ ಜಿ ಗಂಟೆ ಹೋಗುತ್ತೆ. ಇಂಥ ಒಂದು ಸಂಸ್ಕೃತಿ ನಾಡು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿದೆ. ಅಯೋಧ್ಯ ಯಾರ್ಯಾರು ಈ ರಾಜ ಈ ಒಂದು ಜಿಲ್ಲೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣವರು ರಾಮನ ವಿರೋಧಿ ಅಂತ ಏನು ಹೇಳ್ತಾ ಇದ್ರು, ಅವರನ್ನು ನಿನ್ನೆ ರಾಮ ಶ್ರೀರಾಮಗ ಜೈ, ಶ್ರೀರಾಮ್ ಜೈ, ಜೈ ರಾಮ್ ಅಂತ ಘೋಷಣೆ ಕೂಗೋಣ ಮುಖೇನ ನಿನ್ನೆ ಒಂದು ರಾಮ ಮಂದಿರನ ಉದ್ಘಾಟನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಸಹಿತ ರಾಮನ ಬಗ್ಗೆ ಜ್ಞಾನೋದಯ ಆಗಿರೋದು ಆಶ್ಚರ್ಯ ಬೆಳವಣಿಗೆ ಏನಲ್ಲ, ಒಳ್ಳೆ ಬೆಳವಣಿಗೆ. ತಡವಾಗಾದರೂ ಸಹಿತ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಶ್ರೀರಾಮ ಜೈ ಅಂತ ಹೇಳಿದರೆ ನನ್ನ ಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸ್ತಾರೆ.
ಸರ್, ಈಗ ಇಲ್ಲಿ ಕೆಲವೊಂದಷ್ಟು ಚೇಂಜಸ್ನ ತಂದರು ಮೋದಿ ಅವರು ಆಡಳಿತಕ್ಕೆ ಬಂದ ಮೇಲೆ. ಅಂದರೆ ಈಗ ಡಿಮಾನಿಟೈಸೇಷನ್ ಆಗ್ಬೋದು, ನೋಟುಗಳು ಚಲಾವಣೆ ಇಲ್ಲ, ಕಡಿಮೆ ಆಗ್ತಾ ಆಗ್ತಾ ಹೋಗ್ತಾ ಇದ್ದಾವೆ, ಆನ್ಲೈನ್ ಡಿಜಿಟಲೈಸ್ ಆಯಿತು. ಇದರಿಂದ ಕೆಲವರು ತೊಂದರೆ ಆಯಿತು ನಮಗೆ, ಬಡ ಬಗ್ಗರಿಗೆ ಅಥವಾ ಕೆಳವರ್ಗದವರಿಗೆ ತುಂಬ ತೊಂದರೆ ಆಯಿತು ಅಂತ ಹೇಳ್ತಾರೆ. ಹೇಗೆ ಅದು?
ಇದು ಈ ಚುನಾವಣೆಗಾಗಿದ್ದಲ್ಲ, ಕಳೆದ ಚುನಾವಣೆಗೆ ಆಗೋಗಿತ್ತು. ಅವತ್ತೇನೇನೇನೆ ಮೋದಿಯವ್ರಿಗೆ ಈ ದೇಶದ ಜನ ಮೆಚ್ಚುಗೆ ಕೊಟ್ಟು ಮೆಚ್ಚುಗೆ ಮೆಚ್ಚಿ ಡಿಮಾನಿಟೇಷನ್ ಆದರೂ ಸಹಿತ ಬೆಂಬಲವನ್ನು ವ್ಯಕ್ತಪಡಿಸಿ ದೇಶದ ಪ್ರಧಾನಮಂತ್ರಿಯಾಗಿ ಕೂರಿಸಿದಂಥ ಇಡೀ ಇಂಡಿಯಾ ಜನ. ಇದು ಎರಡನೇ ಸಾರಿ ಚುನಾವಣೆ, ಮೂರನೇ ಬಾರಿ ಚುನಾವಣೆ, ಯಾವುದೋ ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ಕೆಲವ್ರದ್ದು ಕಾಳಸಂತೆ ವ್ಯಾಪಾರ ತಡವ ಅದು ತಡೆಯಾಗಿದೆ. ಅವರು ಕೆಲವರು ಬೇಸರ ಇರ್ತದೆ, ಆದರೆ ಅದನ್ನೇನು ಮಾಡೋಕ್ಕಾಗಲ್ಲ. ದೇಶದ ಬಗ್ಗೆ ಚಿಂತೆ ಮಾಡಬೇಕು ಅನ್ನೋದೊಂದು ದೃಷ್ಟಿಯಲ್ಲಿ, ದೇಶದ ಒಂದು ಮುನ್ನಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಮಾಡಿರ್ತಕ್ಕಂಥದ್ದು ಸಹಜ. ಅದರಲ್ಲೇನು ಸಂಶಯ ಇಲ್ಲ. ಅದೇನು ಅದರಿಂದ ಅದ್ರೇನು ಹೊಡೆತ ಬೀಳಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ.
ಬೆಂಗಳೂರು ದಕ್ಷಿಣದಲ್ಲಿ ನೀವು ಹೇಳಿದ್ರಿ ತೇಜಸ್ವಿ ಸೂರ್ಯ ಅವರು ಈಗ ಹಾಲಿ ಎಂ ಪಿ ಅಂತ. ಅದಕ್ಕೂ ಮೊದಲು ಅನಂತಕುಮಾರ್ ಅವರಿದ್ದರು, ಅವ್ರ ನಂತರ ಇವರು ಬಂದರು. ಹೇಗೆ ಇವರು ಡೆವಲಪ್ಮೆಂಟ್ಸಲ್ಲಿ ಹೇಗೆ ತೊಡಗಿಸ್ಕೊಂಡಿದ್ದಾರೆ? ಅವ್ರಿಗಿಂತ ಬೆಟರ್ ಆಗ್ತಾರಾ ಅಥವಾ ಹೇಗೆ?
ಅನಂತಕುಮಾರ್ ಅವರ ಸರಿಸಮನಾಗೆ ಬರಬೇಕಾದ್ರೆ ಇನ್ನೂ ಭಾಳ ವರ್ಷ ಹೋಗಬೇಕು, ಯಾರೇ ಇರಲಿ. ಸನ್ಮಾನ್ಯ ಅನಂತಕುಮಾರ್ ಅವರು ಕರ್ನಾಟಕದ ಒಂದು ಆಸ್ತಿಯಾಗಿದ್ದರು. ಕರ್ನಾಟಕದ ಜ್ವಲಂತ ಸಮಸ್ಯೆ ಬಂದಾಗ ಮುಂಚೂಣಿಯಲ್ಲಿ ನಿಂತು ಪರಿಹಾರ ಮಾಡ್ತಾಯಿದ್ರು. ಕರ್ನಾಟಕದ ನೀರಿನ ಸಮಸ್ಯೆ ಇರ್ಬೋದು, ಭಾಷೆ ಸಮಸ್ಯೆ ಇರ್ಬೋದು, ಮೆಟ್ರೋ ರೈಲ್ವೆ ಸ್ಟೇಷನ್ ಬರುತ್ತೆ ತರುವಂಥದ್ದು ಇರ್ಬೋದು, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತರುವಂಥದ್ದು ಇರ್ಬೋದು, ಹುಡ್ಕೋಯಿಂದ ಬೆಂಗಳೂರು ಮಹಾನಗರದ ಅಭಿವೃದ್ಧಿಗೆ ಮುನ್ನೂರು ಕೋಟಿ ರೂಪಾಯಿ ಆಸ್ತಿ ಮುನ್ನೂ ಮುನ್ನೂರು ಕೋಟಿ ರೂಪಾಯಿ ವಿತೌಟ್ ಇಂಟ್ರೆಸ್ಟ್ ಕೊಡಿಸುವಂಥ ವ್ಯವಸ್ಥೆ, ಡೆವಲಪ್ಮೆಂಟ್ ಆದಂಥ ವ್ಯವಸ್ಥೆ, ಇದೆಲ್ಲ ಅವರ ಒಂದು ದಾಪುಗಾಲು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಒಂದು ಶ್ರೀರಕ್ಷೆ ಆಗಿದೆ ಕರ್ನಾಟಕದಲ್ಲಿ. ಅಂಥ ಒಬ್ಬ ಮಹಾನ್ ನಾಯಕ ಮತ್ತೊಮ್ಮೆ ಹುಟ್ಟು ಬರಬೇಕು, ಅವರ ಸಾಲಿನಲ್ಲಿ ನಿಲ್ಲಬೇಕು ಅಂದರೆ ಇನ್ನೂ ಭಾಳವಷ್ಟು ಭಾಳ ವರ್ಷ ರಾಜಕಾರಣ ಮಾಡ್ಬೇಕು ನಾವೆಲ್ಲ.
ಅಂತ ಅವ್ರ ಆಸೆಗೆ ನಾನು ಸೆಡ್ಡು ಹೊಡಿತೀನಿ ಅನ್ನೋದು ಚಿಂತನೆ ಇರಬೇಕಷ್ಟೇ ಹೊರತು ಪ್ರಯತ್ನ ಸಾಧ್ಯ ಆಗಲ್ಲ ಅಂತ ನಾನು ಭಾವಿಸಿದ್ದೀನಿ.
ಅಲ್ಲ, ಒಳ್ಳೆ ಕೆಲಸ ಮಾಡೋ ಕಾಂಪಿಟೇಷನ್ ಇರ್ಬೋದಲ್ಲ
ಒಳ್ಳೆ ಕೆಲಸ ಮಾಡೋದಕ್ಕೆ ಅವ್ರಿಗಿನ್ನ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಕಾಂಪಿಟೇಷನ್ ಇರಬೇಕೇ ಹೊರತು ಅವ್ರು ಮಾಡಿದ್ದನ್ನ ನಾನು ಓವರ್ಟೇಕ್ ಮಾಡ್ತೀನಿ ಅನ್ನೋದು ಆಗೋದು ಸಾಧ್ಯ, ಅದು ಅಸಾಧ್ಯ.
ಜನರಿಗೆ. ಅವರೆಷ್ಟು ಒಳ್ಳೇದು ಮಾಡಿದರೆ ಅದಕ್ಕಿಂತ ನಾನು ಇನ್ನೂ ಜಾಸ್ತಿ ಮಾಡ್ತೀನಿ, ಅದು ಒಳ್ಳೇದು. ಓಕೆ, ಒಳ್ಳೆ ಬೆಳವಣಿಗೆ
ಮಾಡಲಿ, ಅದ್ರೇನು ಅದರಲ್ಲೇನು ಸಂಶಯ ಏನಿಲ್ಲ. ಅದು ಮಾಡೋರು ಇಂಥವ್ರು ಹುಟ್ಟು ಬರಲಿ ಅಂತಲೇ ನಾನು ಹಾರೈಸ್ತೀನಿ. ಅನಂತಕುಮಾರ್ ಅಂತವರು ಸಾರ್ವಜನಿಕವಾಗಿ ರಾಜ್ಯಕ್ಕೆ ದೇಶಕ್ಕೆ ಮಾಡಿದಂಥ ಉದಾಹರಣೆ ಔಷಧಿ, ಮೆಡಿಸಿನ್, ಜನ್ಧನ್ ಔಷಧಿ ತಂದಿದ್ದು ಯಾರು ಸ್ವಾಮಿ? ಅನಂತಕುಮಾರ್ ಅವರು. ಇವತ್ತು ಇಡೀ ದೇಶದಲ್ಲಿ ಗೊಬ್ಬರಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಗೋಲಿಬಾರ್ ಆಗ್ತಾಯಿತ್ತು. ಈ ಗೊಬ್ಬರ ಸಮಸ್ಯೆನ ನಿರ್ವಹಣೆ ಮಾಡಿದಂಥ ವ್ಯಕ್ತಿ ಅಂಥದ್ದು ಇಡೀ ಸಾಕಷ್ಟು ಹೇಳ್ಬೋದು. ಅಂಥ ಒಬ್ಬ ವ್ಯಕ್ತಿ ಮತ್ತೊಮ್ಮೆ ಹುಟ್ಟು ಬರಬೇಕು. ಹುಟ್ಟು ಬರಲಿಲ್ಲ ಅಂದ್ರೂ ಅವರಂಥ ಛಲಗಾರ ಮುಂದೆ ಬರಬೇಕು ಅನ್ನೋದೇ ನಮ್ಮ ಆಸೆ. ಅಂಥದ್ದು ಬರಲಿ, ಅಂಥ ಕೆಲಸ ಮಾಡಲಿ, ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡೋದು ನಮ್ಮ ಧರ್ಮ.
ಸರ್. ಈಗ ಕೆಲವ್ರು ಹೇಳ್ತಾರೆ ಎಲ್ ಕೆ ಅಡ್ವಾಣಿ ಅವ್ರನ್ನ ಸೈಡ್ ಲೈನ್ ಮಾಡಿಬಿಟ್ರು ಮೋದಿಯವರು ಅಂತಂದರು, ಅದಕ್ಕೆ ಅಪವಾದನ ಅಥವಾ?
ಅಲ್ಲಿ ಸನ್ಮಾನ್ಯ ಎಲ್ ಕೆ ಅಡ್ವಾಣಿಜಿಯವರ ಹೋರಾಟ ಇವತ್ತು ಯಶಸ್ವಿಯಾಗಿದೆ. ಅವರು ಪ್ರಾರಂಭ ಮಾಡಲಿಲ್ಲ ಅಂದರೆ ಮೋದಿಜಿಯವರು ಇವತ್ತು ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸೋಕ್ಕಾಗ್ತಾ ಇರಲಿಲ್ಲ. ಅವ್ರ ಜೊತೆಯಲ್ಲೇ ಭಾಗವಹಿಸಿದ್ದಾರೆ, ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ, ಕರೆದು ಅವ್ರಿಗೇನು ಗೌರವ ಕೊಡಬೇಕೋ ಗೌರವವನ್ನು ಕೊಡಿಸೋವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲೇನು ಸಂಶಯ ಇಲ್ಲ. ಅವರೆಲ್ಲ ಅದನ್ನು ಹೇಳ್ಕೊಂಡಿದ್ದಾರೆ, ನನ್ನನ್ನು ಇಗ್ನೋರ್ ಮಾಡಿದ್ದಾರೆ ಅಂತ ಎಲ್ಲೋ ಅನ್ನೋದು ಅದ್ವಾನಿಯವರು ಹೇಳಿಲ್ಲ. ಏಜ್ ಆಗಿದೆ, ಆ ಒಂದು ಎಲ್ಲ ಫ್ಯಾಕ್ಟ್ರಲ್ಲೂ ಸಹಿತ ಅವ್ರಿಗೆ ಇವತ್ತು ಸಹಿತ ಅದ್ವಾನಿಯವ್ರನ್ನ ನೆನೆಸ್ಕೊಳ್ಳೋವಂಥದ್ದು ಅಕ್ಷರ ಸಹಿತ ಸತ್ಯ. ಅವರೆಲ್ಲನೂ ನನಗೆ ಅವಮಾನ ಆಗಿದೆ, ಮುಜುಗರ ಆಗಿದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಭಾಳ ಸಂತೋಷದಿಂದ ಒಂದು ದಿನ ಮುಂಚೆನೇ ಹೋಗಿ ಭಾಗವಹಿಸಿದ್ದಾರೆ.
ಈಗ ಕ ಇಲ್ಲಿ ಸರ್ ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಏನು ಹೇಳ್ತಾರೆ?
ಪ್ರಪ ಪ್ರತಾಪ್ ಸಿಂಹ ಅವರು ಒಳ್ಳೆಯ ಯುವಕ, ಪತ್ರಿಕಾ, ನನಗೂ ಮೈಸೂರಿಗೂ ಒಡನಾಟ ಇದೆ. ಪತ್ರಿಕಾ ರಂಗದಲ್ಲಿ ಪ್ರಾರಂಭ ಮಾಡಿದಂಥ ಒಬ್ಬ ಯುವಕ ಬೆಳೀತಾ ಇರೋದಕ್ಕೆ ಸಹಿಸಲಾರದೆ ಕೆಲವು ವಿರೋಧ ಪಕ್ಷದ ನಾಯಕರು ಅವ್ರನ್ನ ಇಗ್ನೋರ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಯಶಸ್ವಿ ಆಗಲ್ಲ. ಮೋದಿಜಿಯವರ ಹೆಸರಿನಲ್ಲಿ, ಮೋದಿಜಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಲೋಕಸಭೆಗೆ ಹೋಗ್ತಾರೆ ಅನ್ನೋದು ವಿಶ್ವಾಸ ಇದೆ.
ಅವ್ರದ್ದೆಲ್ಲ ಅಲಿಗೇಷನ್ ಆಗಿದೆಯಲ್ಲ ಸರ್, ಅದರಿಂದ ಏನು ತೊಂದರೆ ಆಗಲ್ಲ ಅಂತ ಕೆಲವೊಂದಷ್ಟು ಈಗ ರೂಮರ್ಸ್.
ಅಲ್ಲಿ ಅಲಿಗೇಷನ್ನು ಎಂಕ್ವೈರಿ ನಡೀತಾ ಇದೆ. ಎಂಕ್ವೈರಿಲಿ ಪೂರ್ಣ ಪ್ರಮಾಣದಲ್ಲಿ ಇವ್ರದ್ದು ಗೊತ್ತು ಇದ್ದಾನೆ ಗೊತ್ತು ಇದ್ದು ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ಅದು ಯಾರೂ ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಅದು ಅನಿವಾರ್ಯವಾಗಿದೆ ಅಂತ ಹೇಳಿದ್ರೆ ಜನಕ್ಕೂ ಅರ್ಥ ಆಗ್ತದೆ. ಪ್ರತಿ ಒಂದು ದಿವಸ ಹೆಜ್ಜೆಜ್ಜೆಗೂ ಮೀಡಿಯಾ ಇವತ್ತು ಕಣ್ತೆರೆಸ್ತಾ ಇದೆ, ಸತ್ಯ ಅಸತ್ಯನ ಗಮನಿಸ್ತಾ ಇದ್ದಾರೆ. ಮುಂದೊಂದು ದಿನದಲ್ಲಿ ಅದಕ್ಕೆ ಪ್ರತಿ ಉತ್ತರ ಸಿಗುತ್ತೆ.